ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಅವರ ಜೀವನದಲ್ಲಿ ವರ್ಗಾವಣೆ ಅನ್ನೋದು ಸಹಜ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾವಣೆ ಆಗಿ ಕೆಲಸ ಮಾಡುವಂಥದ್ದು ಸಹಜ ಪ್ರಕ್ರಿಯೆ. ಈ ವರ್ಗಾವಣೆಗೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ಹೊರಡಿಸಿರುವಂಥ ಒಂದು ಮಾರ್ಗಸೂಚಿಯ ಬಗ್ಗೆ ಈ ದಿನ ವಿವರವಾದ ಮಾಹಿತಿನ ತಿಳ್ಕೊಳ್ಳೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಒಳ್ಳೆಯ ವಿಚಾರಗಳು ಪ್ರತಿಯೊಬ್ಬರಿಗೂ ಶೇರ್ ಆಗಲಿ. ಈ ಮಾಹಿತಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ತಮ್ಮ ವೃತ್ತಿ ಜೀವನಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥ ಮಾಹಿತಿ. ಪ್ರತಿಯೊಬ್ಬರು ತಪ್ಪದೆ ಒಂದು 5 ನಿಮಿಷ ಫ್ರೀ ಮಾಡಿಕೊಂಡು ಈ ಮಾಹಿತಿಯನ್ನು ನೋಡಿ. ಸರ್ಕಾರಿ ನೌಕರರ ಜೀವನದಲ್ಲಿ ಪ್ರತಿ 5 ವರ್ಷಕ್ಕೊಂದ್ಸಲ, 6 ವರ್ಷಕ್ಕೊಂದ್ಸಲ, ಎ ಗ್ರೇಡ್ ಅಧಿಕಾರಿಗಳಾದರೆ 1 ವರ್ಷ, 2 ವರ್ಷಕ್ಕೊಂದ್ಸಲ ವರ್ಗಾವಣೆ ಆಗೋದು ಸಹಜ. ತನ್ನ ಕುಟುಂಬ ಸಮೇತ ಬೇರೆ ಸ್ಥಳಕ್ಕೆ ಹೋಗಿ ಕೆಲಸ ಮಾಡೋದು ಸಹಜವಾದ ಪ್ರಕ್ರಿಯೆ. ಕೆಲವೊಂದು ಬಾರಿ ಸರ್ಕಾರಿ ನೌಕರರಿಗೆ ತಮಗಿಷ್ಟ ಇಲ್ಲದ ಸ್ಥಳಗಳಿಗೆ ವರ್ಗಾವಣೆ ಮಾಡುವಂಥ ಪ್ರಸಂಗಗಳನ್ನು ನೋಡಿದ್ದೀವಿ. ಕೆಲವೊಂದು ಸಲ ಸರ್ಕಾರಿ ನೌಕರರಿಗೆ ಶಿಕ್ಷೆಯಾಗಿ ವರ್ಗಾವಣೆ ಮಾಡ್ತಾರೆ. ಕೆಲವೊಂದು ಬಾರಿ ಸರ್ಕಾರಿ ನೌಕರರಿಗೆ ಯಾವುದೇ ತಪ್ಪಿಲ್ದಿದ್ರೂ ಕೂಡ ಅವರನ್ನು ವಿನಾಕಾರಣ ವರ್ಗಾವಣೆ ಮಾಡುವಂಥ ಎಷ್ಟೋ ಪ್ರಕರಣಗಳನ್ನು ನಾವು ಇತ್ತೀಚೆಗೆ ನೋಡಿದ್ದೇವೆ. ಇದಕ್ಕೆಲ್ಲ ಕಡಿವಾಣ ಹಾಕುವ ಉದ್ದೇಶಕ್ಕಾಗಿ ಸರ್ಕಾರ ಸರ್ಕಾರಿ ನೌಕರರ ವರ್ಗಾವಣೆಯ ಮಾರ್ಗಸೂಚಿ transfer guidelines ಅನ್ನು ಬಿಡುಗಡೆ ಮಾಡಿದೆ. 2013ನೇ ಇಸ್ವಿಯಲ್ಲಿ ಮಾಡಿದ್ದಂಥ transfer guidelines ಸರ್ಕಾರ ತಿದ್ದುಪಡಿ ಮಾಡಿ ಹೊಸ ಗೈಡ್ಲೈನ್ಸನ್ನು ಈ ದಿನ ಬಿಡುಗಡೆ ಮಾಡಿದೆ. ಯಾವ ಯಾವ ಉಪಯುಕ್ತ ಮಾಹಿತಿಗಳಿದೆ, ಯಾವುದು ಸರ್ಕಾರಿ ನೌಕರರಿಗೆ ಮಾರಕವಾಗಿದೆ ಎಂಬ ವಿಚಾರದ ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಬ್ರೀಫಾಗಿ ಹೇಳಬೇಕು ಅಂದರೆ, ಸರ್ಕಾರಿ ನೌಕರರ ವರ್ಗಾವಣೆಯ ಮಾರ್ಗಸೂಚಿಯಲ್ಲಿ ಈ ಹಿಂದೆ ಎ ವರ್ಗದ ಸರ್ಕಾರಿ ನೌಕರರಿಗೆ 1 ವರ್ಷ ಇದ್ದಿದ್ದನ್ನು 2 ವರ್ಷಕ್ಕೆ ಹೆಚ್ಚಿಸಲಾಗಿದೆ. ಬಿ ವರ್ಗದ ಸರ್ಕಾರಿ ನೌಕರರಿಗೆ ಕನಿಷ್ಠ ಒಂದು ಸ್ಥಳದಲ್ಲಿ 2 ವರ್ಷ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಅದೇ ಸಿ ವರ್ಗದ ಸರ್ಕಾರಿ ನೌಕರರಿಗೆ ಮೊದಲಿದ್ದಂಥ 5 ವರ್ಷವನ್ನು 4 ವರ್ಷಕ್ಕೆ ಇಳಿಸಿ 4 ವರ್ಷಕ್ಕೆ ಕಡ್ಡಾಯ ಸಾಮೂಹಿಕ ವರ್ಗಾವಣೆಗೆ ಅವಕಾಶ ಮಾಡಿಕೊಡಲಾಗಿದೆ. ಅದೇ ರೀತಿ ಸಿ ವರ್ಗದ ನೌಕರರು, ಸಿ ಅಲ್ಲ ಕ್ಷಮಿಸಿ, ಡಿ ವರ್ಗದ ನೌಕರರು ಈ ಹಿಂದೆ ಇದ್ದಂಥ 7 ವರ್ಷದ ಅವಧಿಯನ್ನು ಹಾಗೆ ಮುಂದುವರಿಸಲಾಗಿದೆ. ಈ ವರ್ಗಾವಣೆ ಅಧಿಸೂಚನೆಯಲ್ಲಿ ಕೆಲವೊಂದು ಸರ್ಕಾರಿ ನೌಕರರಿಗೆ ರಿಯಾಯಿತಿಯನ್ನು ಕೊಡಲಾಗಿದೆ. ಒಬ್ಬ ಸರ್ಕಾರಿ ನೌಕರನು ಸೇವೆಯಿಂದ ಅಮಾನತಾಗಿರುವ ಬದಲು ವರ್ಗಾಯಿಸಲ್ಪಟ್ಟರೆ ಚಲನವಲನವನ್ನು ಉದ್ದೇಶಿಸಿ ಆ ಸ್ಥಳಕ್ಕೆ ಹೋಗಿ ವರ್ಗಾವಣೆ ಮಾಡ್ಕೊಬೇಕು. ಹೊಸ ಹುದ್ದೆಗಳಲ್ಲಿ ಸೃಷ್ಟಿಯಾದಲ್ಲಿ ನಿವೃತ್ತ ಹಾಗೂ ಬಡ್ತಿ ರಾಜೀನಾಮೆಯಿಂದ ವಜಾಗೊಂಡ ಅಥವಾ ಮರಣದಿಂದ, ಕಡ್ಡಾಯ ನಿವೃತ್ತಿಯಿಂದ ಕಾರಣಕ್ಕಾಗಿ ಹುದ್ದೆಗಳು ತೆರವಾಗಿದ್ದರೆ ನೇರವಾಗಿ ನೇಮಕಾತಿ ಹೊಂದಿದವರು ಮೊದಲು ನೇಮಿಸಿದಾಗ ಬಡ್ತಿ ಹೊಂದಿದವರನ್ನು ನೇಮಿಸಬೇಕು ವಾಗ ಮತ್ತು ಅನಿರೀಕ್ಷಿತವಾಗಿ ಪರಿಸ್ಥಿತಿ ಎದುರಾದಾಗ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದೆ. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ಗಂಭೀರ ಸ್ವರೂಪದ ದೂರುಗಳು ದಾಖಲಾದಂಥ ಪ್ರಕರಣಗಳಲ್ಲಿ ಮೇಲ್ನೋಟಕ್ಕೆ ಆರೋಪದ ಬಗ್ಗೆ ಇಲಾಖಾ ಮುಖ್ಯಸ್ಥರು ಅಭಿಪ್ರಾಯಪಟ್ಟಲ್ಲಿ ಅಂತಹ ಪ್ರಕರಣಗಳಲ್ಲಿ ಸರ್ಕಾರಿ ನೌಕರನಿಗೆ ದೋಷಾರೋಪಣೆ ಪಟ್ಟಿ ಅಥವಾ ಚಾರ್ಜ್ ಶೀಟನ್ನು ಜಾರಿಗೊಳಿಸುವುದು, ಸಮಕ್ಷಮ ಪ್ರಾಧಿಕಾರ ನ್ಯಾಯಾಲಯದ ಅಧಿಕಾರಿಯನ್ನು ಅಭಿಯೋಜಿಸುವ ಬಗ್ಗೆ ಅನುಮತಿಯನ್ನು ಖಚಿತಪಡಿಸಿಕೊಂಡ ಪ್ರಕರಣಗಳಲ್ಲಿ ವರ್ಗಾವಣೆ ಸಹಜವಾಗುತ್ತೆ. ಒಂದು ಸ್ಥಳದಲ್ಲಿ ಕನಿಷ್ಠ ಅವಧಿ ಎಷ್ಟು ದಿನ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ವಿವರವಾದ ಮಾಹಿತಿಯನ್ನು ಇದರಲ್ಲಿ ಕೊಟ್ಟಿದೆ. ಒಂದು ಸ್ಥಳದಲ್ಲಿ ಕೆಳಕಂಡ ಸೇವಾ ಅವಧಿಯನ್ನು ಪೂರ್ಣಗೊಳಿಸಿದ ಯಾವುದೇ ಸರ್ಕಾರಿ ನೌಕರ ಸಾಧಾರಣವಾಗಿ ವರ್ಗಾವಣೆ ಅಥವಾ ಚಲನೆ ಹೊಂದುವಂತಿಲ್ಲ, ಕಡ್ಡಾಯ ಟ್ರಾನ್ಸ್ಫರನ್ನು ಮಾಡುವಂತಿಲ್ಲ ಅಂತ ತಿಳಿಸಿದೆ. ಎಲ್ಲ ಗುಂಪುಗಳ ಎ ವರ್ಗದ ಹುದ್ದೆಗಳಲ್ಲಿ 2 ವರ್ಷ, ಎಲ್ಲ ಗುಂಪುಗಳ ಬಿ ವರ್ಗದ ಹುದ್ದೆಗಳಲ್ಲಿ 2 ವರ್ಷ, ಎಲ್ಲ ಗುಂಪುಗಳ ಸಿ ವರ್ಗದ ಹುದ್ದೆಗಳಲ್ಲಿ 4 ವರ್ಷ, ಎಲ್ಲ ಗುಂಪುಗಳ ಡಿ ದರ್ಜೆ ನೌಕರರಿಗೆ 7 ವರ್ಷ ಕಡ್ಡಾಯವಾಗಿ ಒಂದು ಕಡೆ ಇರಬೇಕು. 7 ವರ್ಷ ಪೂರ್ಣಗೊಂಡವರು ಆಯಾ ಅವಧಿ ಎ ಬೇರೆ, ಬಿ ಬೇರೆ, ಸಿ ಬೇರೆ ಮತ್ತು ಡಿ ನೌಕರರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಅವಧಿಯನ್ನು ಫಿಕ್ಸ್ ಮಾಡಿದೆ. ಈ ಅವಧಿಯನ್ನು ಪೂರ್ಣಗೊಳಿಸಿದವರಿಗೆ ವರ್ಗಾವಣೆ ಮಾಡೋಕ್ಕೆ ಅವಕಾಶ ಇದೆ ಅಂತ ತಿಳಿಸಿದೆ. ಇಲಾಖಾ ವ್ಯಾಪ್ತಿಯಲ್ಲಿ ಬರುವಂಥ ಇಲಾಖೆಗಳು ಒಂದು ನಿರ್ದಿಷ್ಟ ಹುದ್ದೆಗಳಿಗೆ ಪೂರ್ಣ ಸ್ವರೂಪದ ಸೂಕ್ಷ್ಮತೆ ಆಧಾರದ ಮೇಲೆ ಒಂದು ಹುದ್ದೆಯನ್ನು ಸರ್ಕಾರಿ ನೌಕರರ ಸೇವೆ ಸಲ್ಲಿಸುವ ಕನಿಷ್ಠ ಅವಧಿಯನ್ನು ಸಚಿವಾಲಯ, ಆಡಳಿತ ಇಲಾಖೆ ಮಾನ್ಯ ಮುಖ್ಯಮಂತ್ರಿಗಳ ಪೂರ್ವಾನುಮತಿಯೊಂದಿಗೆ ಕಾಲಕಾಲಕ್ಕೆ ಪರಿಷ್ಕರಿಸ್ಬೋದು ಅಥವಾ ನಿಗದಿಗೊಳಿಸುವ ಆದೇಶವನ್ನು ಹೊಂದಿದೆ ಅಂತ ಈ ತಿದ್ದುಪಡಿ ಆದೇಶದಲ್ಲಿ ತಿಳಿಸಿದೆ. ಈ ಕೆಳಕಂಡ ಸಮಕ್ಷಮ ಸರ್ಕಾರಿ ನೌಕರರು ಒಂದು ಹುದ್ದೆ ಸ್ಥಳದಲ್ಲಿ ಕನಿಷ್ಠ ಅವಧಿಯನ್ನು ವಿಸ್ತರಿಸುವ ಅಥವಾ ಕಡಿತಗೊಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಬಹುದು ಅಂತ ಹೇಳಿದೆ. ಈ ಯಾವ್ದ್ಯಾವುದು ಹುದ್ದೆಗಳು ಅನ್ನೋದ್ರ ಬಗ್ಗೆ ಈ ಗೈಡ್ಲೈನ್ಸಲ್ಲಿ ವಿವರವಾದ ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಅಂಗವಿಕಲರಿದ್ದರೆ ಅವರಿಗೆ ಈ ಟ್ರಾನ್ಸ್ಫರಿಂದ ಅವರಿಗೆ ವಿನಾಯಿತಿ ಕೊಡಬೇಕು ಅಂತ ಹೇಳಿ ಇದೆ. ಮತ್ತು ಈ ಸರ್ಕಾರಿ ನೌಕರರಿಗೆ ಯಾರಿಗಾದರೂ ಆರೋಗ್ಯ ಸರಿ ಇಲ್ಲದ ಪರಿಸ್ಥಿತಿ ಇದ್ದರೆ, ಅವರು ವರ್ಗಾವಣೆಯಾಗಿ ಹೋದಂಥ ಸ್ಥಳದಲ್ಲಿ ಅವರ ಆರೋಗ್ಯ ಪರಿಸ್ಥಿತಿಗೆ ಚಿಕಿತ್ಸೆಗೆ ಅಲ್ಲಿ ಸೂಕ್ತ ಚಿಕಿತ್ಸಾ ವ್ಯವಸ್ಥೆ ಇಲ್ಲದಿದ್ದಂಥ ಸ್ಥಳಗಳಲ್ಲಿ, ಯಾವ ಸ್ಥಳದಲ್ಲಿ ಚಿಕಿತ್ಸಾ ವ್ಯವಸ್ಥೆ ಮತ್ತು ಟ್ರೀಟ್ಮೆಂಟು ಸಿಗುತ್ತೋ ಆ ಸ್ಥಳಕ್ಕೆ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಈ ಆದೇಶದಲ್ಲಿದೆ. ಅವರಿಗೆ ವರ್ಗಾವಣೆಯಿಂದ ವಿನಾಯಿತಿಯನ್ನು ಕೊಡುವಂಥ ಅವಕಾಶವನ್ನು ಈ ಮಾರ್ಗಸೂಚಿಯಲ್ಲಿ ತಿಳಿಸಿದೆ. ಅದೇ ರೀತಿ ಯಾವುದಾದ್ರೂ ಸರ್ಕಾರಿ ನೌಕರರು ನೌಕರ ಸಂಘಗಳಲ್ಲಿ ಚುನಾಯಿತರಾಗಿದ್ದು ಅವರ ಅವಧಿ ಇನ್ನೂ ಇದ್ದರೆ ಅವರ ಅವಧಿ ಮುಕ್ತಾಯವಾಗುವವರೆಗೆ ಆ ಸ್ಥಳದಲ್ಲಿಯೇ ಮುಂದುವರಿಸಬೇಕು, ಅವರನ್ನು ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಇದರಲ್ಲಿದೆ. ಇಲ್ಲಿ ಸ್ನೇಹಿತರೆ, ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಅವಧಿ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಮಾಹಿತಿನ ತಾವು ನೋಡ್ಕೊಬೋದು. ವಿಕಲಚೇತನರು ಮತ್ತು ಅಂಗವಿಕಲರು ಏನಿದ್ದಾರೆ ಅವರಿಗೆ ಈ ಗೈಡ್ಲೈನ್ಸಲ್ಲಿ ಕೆಲವೊಂದು ರಿಯಾಯಿತಿಯನ್ನು ತೋರಿಸಲಾಗಿದೆ. ಅವಧಿ ಪೂರ್ವ ವರ್ಗಾವಣೆಯಿಂದ ಅವರನ್ನು ಹೊರಬಿಡಲಾಗಿದೆ. ಅವಧಿ ಪೂರ್ಣ ವರ್ಗಾವಣೆಯನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಈ ಆದೇಶದಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಈ ಆದೇಶ ನಿಮ್ಮೆಲ್ಲ ಸರ್ಕಾರಿ ನೌಕರರಿಗೆ ಉಪಯೋಗ ಆಗ್ಬೋದು. ಕೆಲವೊಂದು ವಿಚಾರ ಹೇಳಬೇಕು ಅಂದರೆ, ಸಿ ದರ್ಜೆಯ ನೌಕರರಿಗೆ ಇದ್ದಂಥ 5 ವರ್ಷ ಅವಧಿ ಕರೆಕ್ಟ್ ಇತ್ತು. ಅದನ್ನು 4 ವರ್ಷಕ್ಕೆ ಇಳಿಸಿದ್ದು ಸ್ವಲ್ಪ ನೌಕರರಿಗೆ ತೊಂದರೆ ಆಗುತ್ತೆ. ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಕುಟುಂಬ ಸಮೇತರಾಗಿ ಹೋಗುವಂಥದ್ದು ಕಷ್ಟ ತುಂಬ ಇರುತ್ತೆ. ಹಾಗಾಗಿ ಆ ಅವಧಿಯನ್ನು ಪರಿಷ್ಕರಿಸಿ ಅದನ್ನು ಮೊದಲಿದ್ದಂಥ 5 ವರ್ಷದ ಅವಧಿಗೆ ಹೆಚ್ಚಳ ಮಾಡಬೇಕು ಅಂತ ಕೇಳ್ತೀನಿ. ಒಬ್ಬ ಸರ್ಕಾರಿ ನೌಕರನು ವಿಶೇಷವಾಗಿ ತಾಂತ್ರಿಕ ಉನ್ನತಿ ಪರಿಜ್ಞಾನವನ್ನು ಮತ್ತು ಇದನ್ನು ಪಡ್ಕೊಂಡಿದ್ದಾಗ ಅವರನ್ನು ಅದೇ ಸ್ಥಳದಲ್ಲಿ ಉಳ್ಸೋಕ್ಕೆ ಒಂದು ಪ್ರಾವಿಸನ್ನು ಕೊಟ್ಟಿದೆ. ಈ ಎಲ್ಲ ಆದೇಶದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದನ್ನು PDF ಬೇಕಾದರೆ ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ವಿಕಲಚೇತನ ನೌಕರರಿಗೆ ಕೆಲವೊಂದು ವಿನಾಯಿತಿಯನ್ನು ನೀಡಲಾಗಿದೆ. ಏನೇ ಇದ್ದರೂ ಕೂಡ ಸರ್ಕಾರಿ ನೌಕರರು ಅಂದರೆ ವರ್ಗಾವಣೆ ಸಹಜ ಪ್ರಕ್ರಿಯೆ. ಇದಕ್ಕೆ ನಾವು ಒಗ್ಗಿಕೊಳ್ಳಲೇಬೇಕು. ಒಗ್ಗಿಕೊಂಡು ಸರ್ಕಾರ ಮಾಡಿರುವ ಆದೇಶಗಳನ್ನು ಪಾಲನೆ ಮಾಡ್ಕೊಂಡು ಹೋಗೋದು ಎಲ್ಲ ಸರ್ಕಾರಿ ನೌಕರರ ಕರ್ತವ್ಯ ಆಗಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಚಾನಲ್ಗೆ ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.